ಮಾನ್ಯ ಉಪಮುಖ್ಯಮಂತ್ರಿಗಳವರು ಏನು ಭರವಸೆ ಕೊಟ್ಟಿದ್ದಾರೆ, ಬೆಂಗಳೂರು ನಗರಕ್ಕೆ ಏನು ಈಗ ಕುಡಿಯುವ ನೀರಿನ ಸಮಸ್ಯೆ ಉತ್ಪಾದನೆ ಆಗಿದೆ, ಅದನ್ನು ಬಗೆಹರಿಸೋಕ್ಕೆ ಕೊಟ್ಟಿರುವಂಥ ಎಲ್ಲ ರೀತಿಯಲ್ಲಿ ಕ್ರಮಗಳು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಮುಖ್ಯವಾಗಿ ನಾವು ಇವತ್ತು ದೇವನಹಳ್ಳಿ ನಗರ ಪ್ರದೇಶಕ್ಕೆ ಹೋಗಿದ್ದೇವೆ. ಅಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರ ಕಡೆಯಿಂದ ಒಂದು ಪ್ರಯೋಗ ಆಗಿದೆ. ಆ ಕೆರೆಗಳ ಅಂಗಳದಲ್ಲಿ ಕುಡಿಯೋಕ್ಕೆ ಯೋಗ್ಯವಾಗಿರುವಂಥ ನೀರನ್ನು ತೆಗೆದು ಅಲ್ಲಿ ಅದನ್ನು ಸೈಂಟಿಫಿಕ್ ಆಗಿ ಟ್ರೀಟ್ಮೆಂಟ್ ಮಾಡಿ, ನಮ್ಮ ಹೆಂಗೆ ಟ್ರೀಟ್ಮೆಂಟ್ ಆಗುತ್ತೆ ಅದೇ ಥರ ಟ್ರೀಟ್ಮೆಂಟ್ ಮಾಡಿ ಗುಣಮಟ್ಟದ ನೀರನ್ನು ಸರಬರಾಜು ಮಾಡುವಂಥ ಕ್ರಮಗಳು ಮಾಡ್ತಾ ಇದ್ದಾರೆ. ದೇವನಹಳ್ಳಿ ನಗರಕ್ಕೆ ಒಟ್ಟು ನಲವತ್ತು ಲಕ್ಷ ಲೀಟರ್ ನೀರುಗಳನ್ನು ಈ ರೀತಿಯಲ್ಲಿ ಬಳಕೆ ಆಗ್ತಾ ಇದೆ. ಅದೇ ಮಾದರಿಯಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಏನು ಪ್ರಯೋಗ ಮಾಡಿದ್ದಾರೆ, ಅದೇ ಮಾದರಿಯಲ್ಲಿ ಬೆಂಗಳೂರಿನಲ್ಲಿರುವಂತಹ ಕೆರೆಗಳಲ್ಲಿ ಎಲ್ಲೆಲ್ಲಿ ಕೆರೆಗಳಲ್ಲಿ ನೀರಿದೆ ಆ ಕೆರೆಗಳಲ್ಲಿ ಅಂಗಳದಲ್ಲಿ ನಾವು ಫಿಲ್ಟರ್ ಬೋರ್ವೆಲ್ ಸೈಂಟಿಫಿಕ್ ಆಗಿ I I C ಅವರ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರ ಒಂದು ಸಹಯೋಗದೊಂದಿಗೆ ಮಾಡೋದಕ್ಕೆ ಒಂದು ಕ್ರಮವನ್ನು ಈಗಾಗಲೇ ಕ್ರಿಯಾಯೋಜನೆ ಮಾಡಿಕೊಂಡಿದ್ದೇವೆ. ಇದರಿಂದ ವಿಶೇಷವಾಗಿ ಹೊರವಲಯದಲ್ಲಿರುವಂತಹ ಏನು ಪ್ರದೇಶಗಳಿದೆ ಅಲ್ಲಿ ನೀರಿನ ಅಭಾವ ಉತ್ಪಾದನೆ ಆಗಿದೆ. ಅಲ್ಲಿ ಕಾವೇರಿ ನೆಟ್ವರ್ಕ್ ತಮಗೆ ತಿಳಿದಂತೆ ಕಾವೇರಿ ನೆಟ್ವರ್ಕ್ ಭಾಳ ಕಡಿಮೆ ಇದೆ. ಕೇವಲ ನಲವತ್ತು ಸಾವಿರದ ಕನೆಕ್ಷನ್ಸ್ಗಳು ಮಾತ್ರ ಕಾವೇರಿಯಿಂದ ಕೊಟ್ಟಿದ್ದಾವೆ. ಉಳಿದಂಥ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲ ಕೂಡ ಬೋರ್ವೆಲ್ಗಳನ್ನ ಅವಲಂಬಿಸಿದ್ದಾರೆ. ಈಗ ಬೋರ್ವೆಲ್ಗಳದ್ದು ನೀರಿನ ಮಟ್ಟ ಕುಸಿತೋಗಿರೋದ್ರಿಂದ ಅವರು ಹೆಚ್ಚುವರಿಯಾಗಿ ಕಾವೇರಿಗೆ ನೀರಿಗೆ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಕಾವೇರಿ ನೀರಿಗೆ ಸ್ಟೇಜ್ ಫೈವ್ ಪ್ರಾಜೆಕ್ಟ್ ಏನು ಮಾನ್ಯ ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಅದರಂತೆ ಮೇ ಅಂತ್ಯದ ಒಳಗಡೆ ನಾವು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅಲ್ಲಿವರೆಗೆ ನಾವು ನೀರಿಗೆ ಏನು ತೊಂದರೆಯಾಗಿದೆ ಅದನ್ನು ಬಗೆಹರಿಸಲಿಕ್ಕೆ ಅಲ್ಲಿ ಸ್ಥಳೀಯವಾಗಿರುವಂತಹ ಕೆರೆಗಳ ಅಂಗಳದಲ್ಲಿ ಫಿಲ್ಟರ್ ಬೋರ್ವೆಲ್ಗಳನ್ನು ಮಾಡಿ ಅದರಿಂದ ನೀರನ್ನು ತೆಗೆಯೋದಕ್ಕೆ Devanahalli model, Devanahalli I Indian Institute of Science model ಏನಿದೆ ಅದೇ ಮಾದರಿಯಲ್ಲಿ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ. ಅದರಿಂದ ನಮಗೆ ಅದರಿಂದ ನಮಗೆ ಕನಿಷ್ಠ ಒಂದು ಏಳರಿಂದ ಎಂಟು ಕೆರೆಗಳನ್ನು ಗುರುತು ಮಾಡಿದ್ದೇವೆ.
ಎಷ್ಟು ಸ ಎಷ್ಟು ಸ?
ಆ ಕೆರೆಗಳಲ್ಲಿ ನಾವು ಈಗ ನಮ್ಮ ಸ್ಥಳ ತನಿಖೆಗೆ ಅಧಿಕಾರಿಗಳನ್ನು ಈಗಾಗಲೇ ಕಳಿಸಿದ್ದೇವೆ. ನಾನು ಬೆಳಗ್ಗೆ ಆರು ಗಂಟೆಗೆ ಕೆಲವೊಂದು ಕೆರೆಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ನಮ್ಮವರು ಭೇಟಿ ಮಾಡಿಕೊಂಡು ಅಲ್ಲಿ ಸಾಧ್ಯತೆ ಇರುವುದರ ಬಗ್ಗೆ ನಮ್ಮ ತಜ್ಞರು ಕೂಡ ಪರೀಕ್ಷೆ ಮಾಡಿಕೊಂಡು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರ ಟೀಮ್ ಕೂಡ ಹೋಗಿ ಅದನ್ನು ನೋಡಿಕೊಂಡು ಅದರ ಮೇಲೆ ಮುಂದಿನ ತೀರ್ಮಾನವನ್ನು ತೆಗೆದುಕೊಳ್ತೀವಿ. ಅದರಿಂದ ಬಹುಶಃ ಹೊರವಲಯದಲ್ಲಿರುವಂತಹ ನೀರಿನ ಸಮಸ್ಯೆಗಳನ್ನು ಕಡಿಮೆ ಮಾಡ್ಬೋದು. ಈಗ ವೆಸ್ಟ್ ಝೋನಲ್ಲಿ ನಾಯಂಡಹಳ್ಳಿ ಕೆರೆ ಉದಾಹರಣೆಗೆ, ಆಮೇಲೆ ಚಿಕ್ಕಬಾಣಾವರ ಕೆರೆ, ಆ ಥರ ಅಲ್ಲಿ ವರ್ತೂರು ಕೆರೆಯಲ್ಲಿ ನೀರು ಕೊರತೆ ಇದೆ. ಅಲ್ಲಿ ನಮ್ಮ ಟ್ರೀಟೆಡ್ ವಾಟ್ರನ್ನು ನಾವು ಈಗ ಹೆಂಗೆ ದೇವನಹಳ್ಳಿ ಮಾಡಲ್ಲಿ ಟ್ರೀಟೆಡ್ ವಾಟ್ರನ್ನು ಇದಕ್ಕೆ ಇಟ್ಕೊಂಡು ಕೆರೆ ಅಂಗಳದಲ್ಲಿ ಫಿಲ್ಟರ್ ಬೋರ್ವೆಲ್ ಮಾಡಿ ಅದನ್ನು ಶುದ್ಧೀಕರಣ ಮಾಡಿ ಶುದ್ಧೀಕರಣ ಮಾಡಿ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆಯ ಮಾದರಿ ಮಾಡಿದ್ದಾರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್. ಆ ಮಾಡೆಲ್ ಮಾಡ್ತೀವಿ.
ಸರ್, ಇಂಪ್ಲಿಮೆಂಟ್
ಆ ಥರ ಮೂರು ನಾಲ್ಕು ಕೆರೆಗಳು ನಾವು ಆಯ್ಕೆ ಮಾಡ್ತೀವಿ. ಈಗ ನಾವು ಸ್ಥಳ ತನಿಖೆ ಮಾಡಿದ ಮೇಲೆ ಗೊತ್ತಾಗುತ್ತೆ ಎಷ್ಟು ಕೆರೆಗಳು ಎಲ್ಲೆಲ್ಲಿ ಮಾಡ್ಬೋದು ಅಂತ ಒಂದು ಅಂದಾಜು. ಇದರಿಂದ ನಮಗೆ ನಗರಕ್ಕೆ ಒಂದು ಹತ್ತು ಒಂದು ಐದರಿಂದ ಹತ್ತು ಕಡೆ ನಾವು ಮಾಡೋಕ್ಕೆ ಅವಕಾಶ ಇದೆ ಅಂತ ನಾವು ಈಗ ಸದ್ಯಕ್ಕೆ ಇದೆ.
ಇಂಪ್ಲಿಮೆಂಟ್ ಯಾವಾಗ?
ಇದನ್ನು ಮಾಡೋಕ್ಕೆ ಮಿನಿಮಮ್ ಒಂದು ಹದಿನೈದು ದಿವಸಗಳಿಂದ ಒಂದು ಒಂದು ತಿಂಗಳ ಒಳಗಡೆ ಆಗುತ್ತೆ. ಸೊ ಯಾಕಂದರೆ ಇದು ಕ್ವಿಕ್ ಸೊಲ್ಯೂಷನ್. ನಾವು ಈಗ ಹೆಚ್ಚುವರಿಯಾಗಿ ನೀರು ಕೊರೆಯೋಕ್ಕೆ ನೀರನ್ನು ತೊಗೊಂಡು ಬರೋಕ್ಕಾಗಲ್ಲ. ಒಂದು ಹದಿನೈದು ದಿವಸಗಳಿಂದ ಒಂದು ಒಂದು ತಿಂಗಳ ಒಳಗಡೆ ನಮಗೆ ನೀರು ಉತ್ಪಾದನೆ ಆಗುವಂಥ ಚಾನ್ಸಸ್ ಇದೆ. ಇದಲ್ಲದೆ ನಮ್ಮ ಕಾವೇರಿ ಸ್ಟೇಜ್ ಫೈವ್ ಪ್ರಾಜೆಕ್ಟ್ಗಳು ಕೂಡ ನೀರನ್ನು ಆದಷ್ಟು ಪ್ರಾಜೆಕ್ಟ್ ಮುಗಿಸ್ಕೊಂಡು ಮೇ ತಿಂಗಳ ಅಂತ್ಯದ ಒಳಗಡೆ ನಾನು ತರಕ್ಕೆ ಬಯಸ್ತಾ ಇದ್ದೀನಿ. ಮೂರನೇದಾಗಿ, ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಸೂಚನೆ ಕೊಟ್ಟಿದ್ದಾರೆ, ಬೆಂಗಳೂರು ಸುತ್ತಮುತ್ತಲಿರುವಂತಹ ಅಂತರ್ಜಲ ಮಟ್ಟ ಅದನ್ನು ಅರ್ಥ ಮಾಡಿಕೊಂಡು ಸ್ಥಳೀಯವಾಗಿ ಅಲ್ಲಿ ಕೂಡ ಅವಕಾಶಗಳಿದ್ದರೆ ಟ್ಯಾಂಕರ್ ಮುಖಾಂತರ ತೊಗೊಂಡು ಬಂದು ಬೆಂಗಳೂರು ನಗರಕ್ಕೆ ನೀರು ಕೊಡೋದಕ್ಕೆ ಕೂಡ ಈಗಾಗಲೇ ಮಾಡಿಕೊಂಡಿದ್ದೇವೆ. ಮತ್ತು ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಕೆ ಎಮ್ ಎಫ್ ಟ್ಯಾಂಕರ್ ಮಾಲೀಕರ ಜೊತೆಗೂ ಈಗ ಇದಾದ ಮೇಲೆ ಒಂದು ಮೀಟಿಂಗನ್ನು ಕರೆದಿದ್ದೇವೆ. ಅದಲ್ಲದೆ ನಮ್ಮ ಬಲ್ಕ್ ಯೂಸರ್ಸ್ ಯಾರಿದ್ದಾರೆ, ಡಿಫೆನ್ಸ್ ಡಿಫೆನ್ಸ್ ಅವರು ಇರ್ಬೋದು, ರೈಲ್ವೇದವ್ರು ಇರ್ಬೋದು, ಮತ್ತು ಬೇರೆ ಬೇರೆ ಉದ್ದಿಮೆದಾರರು ಇರ್ಬೋದು, ಅವರಿಗೆಲ್ಲ ಏನು ನೀರುಗಳು ಕೊಡ್ತಾ ಬರ್ತಿದ್ದೀವಿ. ಅದರಲ್ಲಿ ಶೇಕಡ ಹತ್ತರಿಂದ ಇಪ್ಪತ್ತು ಪರ್ಸೆಂಟು ಕುಡಿಯೋ ನೀರನ್ನು ಕಡಿಮೆ ಮಾಡಿಕೊಂಡು ಅವರನ್ನು ಬೇರೆ ಬಳಕೆ ಮಾಡ್ತಾರೆ. ಮರುಬಳಕೆ ನೀರನ್ನು ಬಳಕೆ ಮಾಡಿ ಅಂತ ಹೇಳ್ಬಿಟ್ಟು ಹತ್ತು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ ನೀರು ಅವರಿಗೆ ರೇಷನ್ ಕಟ್ ಮಾಡಿಕೊಂಡು ಆ ನೀರನ್ನು ಜನರಿಗೆ ಕುಡಿಯೋದಕ್ಕೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ಕೊಡೋದಕ್ಕೆ ಬಳಕೆ ಮಾಡೋದಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೇವೆ. ಅವರ ಜೊತೆಗೆ ಕೂಡ ಈಗ ಒಂದು ಸಭೆಯನ್ನು ಕರೆದೇವೆ. ಅವರು ಕೂಡ ನಾವು ಒಪ್ಪಿಗೆಯನ್ನು ಕೊಡ್ತೀವಿ ಅಂತ ಒಂದು ಸಂಸಿದ್ಧವಾಗಿ ಕೇಳಿ ಹೋಗಿದ್ದಾರೆ. ಹಾಗಾಗಿ ಏನು ಕುಡಿಯೋಕ್ಕೆ ನೀರಿದೆ ಅದನ್ನು ಕುಡಿಯೋಕ್ಕೆ ಜಾಸ್ತಿ ಬಳಕೆ ಮಾಡಬೇಕಂತ ಒತ್ತನ್ನು ಕೊಡ್ತಾ ಇದ್ದೀವಿ.